ಇಲ್ಲ, ನಾವಂತೂ ಈಗ ನಮ್ಮ ಪಕ್ಷ ಅಂತೂ ಸಂಪೂರ್ಣವಾಗಿ ನಮ್ಮ ಮೈಸೂರು ದೊರೆಗಳೇನಿದ್ದಾರೆ ಅವ್ರನ್ನ ಸಂಪೂರ್ಣವಾಗಿ ಅಪಾರವಾಗಿ ನಾವು ಗೌರವಿಸ್ತೀವಿ.
ಹ್ಮ್
ನಾಲ್ವಡಿ ಕೃಷ್ಣರಾಜ ಒಡೆಯರ್ನಂತೂ ಇನ್ನೂ ಹೆಚ್ಚಿನ ರೀತಿ ಗೌರವಿಸ್ತೀವಿ.
ಹ್ಮ್
ಯಾಕೆಂತಾರೆ ಅವತ್ತಿದ್ದಂಥ ಐನೂರ ನಲವತ್ತು ಸಂಸ್ಥಾನಗಳಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಒಂದು ಸಂಸ್ಥಾನದ ರಾಜರಾಗಿದ್ದರು.
ಹ್ಮ್ ಹ್ಮ್ ಹ್ಮ್
ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ಈ ರೀತಿಯ ರಾಜಋಷಿ ನಮ್ಮ ದೇಶದ ಐನೂರ ನಲವತ್ತು ಸಂಸ್ಥಾನಗೂ ಈ ರೀತಿಯ ಒಬ್ಬ ರಾಜ ಇದ್ಬಿಟ್ಟಿದ್ರೆ ನಮ್ಗೆ ಸ್ವಾತಂತ್ರ್ಯನೇ ಬೇಕಾಗಿರಲಿಲ್ಲ ಅಂತ.
ಹ್ಮ್
ಅದು ಒಂದು ಇತಿಹಾಸದ ಭಾಗ. ಅದೇ ರೀತಿ ನಾವು ಟಿಪ್ಪು ಸುಲ್ತಾನರನ್ನು ಸಹ ಅಪಾರವಾಗಿ ಗೌರವಿಸ್ತೀವಿ. ನಮಗೆ ಅವ್ರ ಬಗ್ಗೆ ಖಂಡಿತವಾಗಿಯೂ ಎಲ್ಲೂ ಸಹ ಅವರ ದೇಶದ್ರೋಹಿ, ಸ್ವಾತಂತ್ರ್ಯ ಪ್ರೇಮಿ ಅಲ್ಲ, ಸ್ವಾತಂತ್ರ್ಯ ಹೋರಾಟಗಾರ ಅಲ್ಲ ಅನ್ನೋ ಭಾವನೆ ನಮ್ಗೆ ಖಂಡಿತವಾಗಿಯೂ ಇಲ್ಲ.
ಹ್ಮ್ ಹ್ಮ್
ಅವರು ನಮ್ಮ ನಮ್ಮ ರಾಜ್ಯಕ್ಕೆ ತಂದೆಯಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಆದ್ರೆ ನಮ್ಗೆ ಗೌರವ ಗೌರವಿಸ್ತೀವಿ. ಆದರೆ ಈಗ ಆಗಿರ್ತಕ್ಕಂಥದ್ದೇನು, ನೀವು ಒಂದು ಪ್ರಶ್ನೆಯನ್ನು ನನ್ನ ಬಿ ಜೆ ಪಿ ಮಿತ್ರರು ಕೇಳಿದ್ರಿ, ಈ ಘಟನೆ ಇವತ್ತು ಏನು ಒಂದು ಕಲಾಪದಲ್ಲಿ ನಡೀತು, ಇವತ್ತು ವಿಷಯನೇ ಕಾರ್ಯಸೂಚಿಯಲ್ಲಿ ಇಲ್ಲದೇ ಇರತಕ್ಕಂಥ ವಿಷಯ.
ಹೌದು. ಹ್ಮ್
ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಟಿಪ್ಪು ಸುಲ್ತಾನರ ಹೆಸರಿಡಬೇಕು ಅನ್ನೋ ಒಂದು ಉದ್ದೇಶ ಇದ್ದಿದ್ರೆ ಇದ್ದಿದ್ರೆ ನಾಲ್ಕು ಜೊತೆಗೆ ಐದನೇ ಸೇರಿಸಿ ಇವತ್ತು ಅನೌನ್ಸ್ ಮಾಡಬೇಕಾಗಿತ್ತು, ನಿರ್ಣಯ ತಗೋಬೋದಾಗಿತ್ತಲ್ವಾ?
ಹ್ಮ್ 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 ಹ್ಮ್
ಇವ್ರನ್ನ ಯಾರು ಪ್ರಿವೆಂಟ್ ಮಾಡಿದ್ರು? ಅದ್ರ ಉದ್ದೇಶ ಏನು? ಲೋಕಸಭೆ ಚುನಾವಣೆ ಇಟ್ಕೊಂಡು ಓಡಿರ್ತಕ್ಕಂತಹ ಒಂದು ತಂತ್ರಗಾರಿಕೆ, ಒಂದು ಸಮುದಾಯವನ್ನ ನಾನು ವೋಟ್ ಬ್ಯಾಂಕ್ ಮಾಡ್ಕೋಬೇಕು ಅಂತಕ್ಕಂತಹ ಒಂದು ದುರುದ್ದೇಶ ಇಟ್ಕೊಂಡು ಮಾಡಿದಂಥ ಒಂದು ಹುನ್ನಾರ ಇದು ಅಷ್ಟೇ ಹೊರತು ಬೇರೆ ಏನೂ ಇಲ್ಲ.
ಹ್ಮ್
ಆ ರೀತಿ ಅನ್ನೋಗಿದ್ರೆ ಇವ್ರು ಯಾಕೆ ಮಾಡಲಿಲ್ಲ?
ಹ್ಮ್
ಯಾಕೆ ನಾಲ್ಕು ಜೊತೆಗೆ ಐದನೇದು ಯಾಕೆ ಸೇರಿಸ್ಕೊಳ್ಳಿಲ್ಲ?
ಹ್ಮ್
ಖಂಡಿತವಾಗಿಯೂ ಆ ಉದ್ದೇಶ ಅಲ್ವೇ ಅಲ್ಲ. ಇವರು ಒಂದು ಸಮುದಾಯವನ್ನ ಖಂಡಿತವಾಗಿಯೂ ಪ್ರತ್ಯೇಕವಾಗಿಟ್ಟು ಅದು ಓಲೈಸ್ಕೊಂಡು ಕಾಂಗ್ರೆಸ್ ವೋಟ್ ಬ್ಯಾಂಕ್ ಆಗೇ ಆಗಿರಬೇಕು.
ಓಲೈಸೋ ಉದ್ದೇಶ. ಹ್ಮ್
ಅಷ್ಟರ ಮಟ್ಟಿಗೆ ಇದನ್ನು ನೋಡ್ಕೊಂಡ್ ಬರಬೇಕು. ನಾನು ಒಂದು ಉದಾಹರಣೆ ನಿಮ್ಗೆ ಕೊಡ್ತೀನಿ. ನಾನು ಈಗ ಮಾನ್ಯ ಸಿದ್ದರಾಮಣ್ಣವರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವದಲ್ಲಿ ಮೊನ್ನೆ ಟಿಪ್ಪು ನನ್ನ ಟಿಪ್ಪು ಸುಲ್ತಾನರ ಜಯಂತಿಯನ್ನು ಮಾಡಿದ್ರು. ಯಾವುದೇ ಕಾರಣಕ್ಕೂ ಇಸ್ಲಾಂ ಮತದಲ್ಲಿ ನನ್ನ ಸ್ನೇಹಿತರು ಮಿತ್ರರು ಇಲ್ಲೇ ಇದ್ದಾರೆ, ಎಲ್ಲೂ ಸಹ ಜಯಂತಿಗಳನ್ನ ಆಚರಣೆ ಮಾಡ್ತಕ್ಕಂಥ ಪದ್ಧತಿ ಇಲ್ಲ.
ಇಲ್ಲ.
ಯಾವ ಒಬ್ಬ ಸಹೋದರರು ಸಹ ಇಸ್ಲಾಂ ನನ್ನ ಮಹಮ್ಮದಿಯ ಸಹೋದರರು ಸಹ ನನಗೆ ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿ ಅಂತ ಮನವಿ ಕೊಟ್ಟಿರಲಿಲ್ಲ.
ಹ್ಮ್
ಅವತ್ತೂ ಸಹ ವೋಟ್ ಬ್ಯಾಂಕ್ ರಾಜಕೀಯಕ್ಕೆ ಮಾಡ್ತಾರೆ, ಇದನ್ನ ಉಪಯೋಗಿಸ್ಕೋತಾರೆ.
ಹ್ಮ್
ನಂತರ ಟಿಪ್ಪು ಇವತ್ತಿನ ದಿವಸ ಸಿದ್ದರಾಮಯ್ಯವ್ರು ಬಂದಿಯಾರಲ್ಲ, ಇಲ್ಲಿವರೆಗೂ ಟಿಪ್ಪು ಸುಲ್ತಾನರು ಯಾಕೆ ಜ್ಞಾಪಕಕ್ಕೆ ಬರಲಿಲ್ಲ ಸಿದ್ದರಾಮಯ್ಯವ್ರಿಗೆ? ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಜ್ಞಾಪಕಕ್ಕೆ ಬರಲಿಲ್ಲ? ಲೋಕಸಭೆ ಚುನಾವಣೆ ಇದೆ, ಸೊ ಇವತ್ತಿನ ದಿವಸ ಏನಾದ್ರು ಒಂದು ಹುಟ್ಟಾಕಬೇಕು. ಸರ್ಕಾರ ಆರು ಏಳು ತಿಂಗಳಲ್ಲಿ ಮಾಡಿರ್ತಕ್ಕಂಥ ವೈಫಲ್ಯಗಳಿಂದ ಜನಗಳ ಗಮನವನ್ನು ಬೇರೆ ಕಡೆ ಸೆಳಿಬೇಕಾಗಿದೆ, ಲೋಕಸಭೆಗೆ ಬೇರೆ ಒಂದು ತಂತ್ರವನ್ನು ಎಣಿಬೇಕಾಗಿದೆ. ಅದಕ್ಕೋಸ್ಕರ ಇವತ್ತಿನ ದಿವಸ ಅವ್ರ ಕೈಲಿ ಎಳಿಸಿದ್ದಾರೆ.
ಹ್ಮ್
ಮಾನ್ಯ ಅಬ್ಬಾಸ್ ಅವರು ಇವತ್ತು ಇವತ್ತಿನ ದಿವಸ ಇವರು ನಮ್ಮ ಪ್ರಸಾದ್ ಅವರು ಹೇಳ್ತಾರಲ್ವಾ, ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ, ಅಬ್ಬೈ ಅಭಯ್ ಪ್ರಸಾದ್ ಹೇಳ್ತಾರಲ್ವಾ, ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆಗೆ ಅಂತ ವಿಷಯಗಳನ್ನ ಮುಂದೆ ಇಟ್ಟರೆ ಒಂದೇ ಒಂದು ಮಾತು ಅವ್ರ ಬಾಯಲ್ಲಿ ಬಂತ?
ಅಭಯ.
ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಏನಾದ್ರು ಒಂದು ಮಾತು ಬಂತ? ಮಹದಾಯಿ ಬಗ್ಗೆ ಅಲ್ಲ ಅಲ್ಲ ನನಗೆ ನಾನು ನಾನು ಅಲ್ಲ ನಾನು ನಾನು ಅಲ್ಲಲ್ಲ ಬಹಳಷ್ಟು ಎರಡು ಮೂರು ದಿವಸ ಇದೇ ಚರ್ಚೆ ಆಗಿದೆ ಅಲ್ವಾ?
ಎಷ್ಟು ಗಂಟೆ ಚರ್ಚೆ ಮಾಡಿದಾರೆ? ಉತ್ತರ ಕರ್ನಾಟಕದ ವಿಚಾರ ಎಷ್ಟು ಗಂಟೆ ಚರ್ಚೆ ಆಗಿದೆ? ಹಾ ಹ್ಮ್
ಒಂದು ದಿವಸ ಇವರು ಭಾಗವಹಿಸಿ ಮಾತಾಡಲಿಲ್ಲ, ಇವತ್ತು ಸಹ ಮಾತಾಡಲಿಲ್ಲ. ಇವತ್ತು ಬರೀ ಏರ್ಪೋರ್ಟ್ ಬಗ್ಗೆ ಮಾತಾಡ್ತಾರಲ್ಲ ಇವರು ಕಾಂಗ್ರೆಸ್ ಪಕ್ಷದ ಶಾಸಕರಾಗಿ ಇವತ್ತಿನ ದಿವಸ ಮನವಿ ಕೊಡಬೇಕಾಗಿತ್ತು.
ಬೇಕಾಗಿಲ್ಲ.
ಏನ್ ಸ್ವಾಮಿ ನಾಲ್ಕೇ ಮಾಡ್ತಿದ್ರೆ ಅಂತ ಗೊತ್ತಾಗಿದೆ, ಐದನೇದು ಇದನ್ನು ಮಾಡಿ ಅಂತ ಕೊಡಬೇಕಾಯ್ತು ಮನವಿನ, ಯಾಕೆ ಕೊಡ್ಲಿಲ್ಲ?
ಹ್ಮ್
ಇದ್ರ ಉದ್ದೇಶ ಇಷ್ಟೇ. ಖಂಡಿತವಾಗಿಯೂ ಇವರಿಗೆ ಯಾವುದೇ ಕಾರಣಕ್ಕೂ ಮಹಮ್ಮದಿಯ ಸಹೋದರರನ್ನ ಈ ಒಂದು ಮೇನ್ ಸ್ಟ್ರೀಮ್ಗೆ ತರಬೇಕು ಅನ್ನೋ ಉದ್ದೇಶ ಅಲ್ಲ.
ಎಸ್, ಓಕೆ, ರೈಟ್.
ಎರಡು ಕೋಮುಗಳ ಮಧ್ಯೆ ಏನಾದ್ರು ಒಂದು ಹುಟ್ಟಾಕಿ ಬೇಳೆ ಬೇಯಿಸ್ಕೋಬೇಕು ಅನ್ನೋದು ಅಷ್ಟೇ ಅವ್ರ ಕುತಂತ್ರ.
ಓ, ಜೀವಂತವಾಗಿ ಇಡಬೇಕು ಲೋಕಸಭೆ ತನಕ ಅಂತ.
ಜೀವಂತವಾಗಿಡ್ಬೇಕು ಸಮಸ್ಯೆಯನ್ನು, ಜೀವಂತವಾಗಿಡ್ಬೇಕು.
ಓಕೆ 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 ಸಾದಿಕ್ ಪಾಷಾ ಅವರೇ,
ಸರ್, ಇದು ನೋಡಿ, ಈಗ ನಮ್ಮ ಬ್ರದರ್
ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಸುಲ್ತಾನ್ ಹೆಸರು ಇಡೋದು ಎಷ್ಟು ಸೂಕ್ತ?
ಸರ್, ಈಗ ನೋಡಿ, ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ರಹಮತುಲ್ಲಾ ಹುಟ್ಟಿದ್ದು ದೇವನಹಳ್ಳಿ.
ಹ್ಮ್
ಅವ್ರು ಹುಟ್ಟಿದ್ದು ದೇವನಹಳ್ಳಿ.
ಹ್ಮ್
ಹೆಸರು ಇಗ್ಬೇಕಂದ್ರೆ ಕಾಂಗ್ರೆಸ್ ಗೌರ್ಮೆಂಟ್ ಆ ಕಾಲದಲ್ಲಿ ಬ್ಯಾಂಗ್ಳೂರು ಏರ್ಪೋರ್ಟ್, ಈಗ ದೇವನಹಳ್ಳಿ ಏರ್ಪೋರ್ಟ್ ಇದೆ, ಅದು ಇಗ್ಬೇಕಿತ್ತು.
ಹ್ಮ್ ಇಡಬೇಕಾಗಿತ್ತು. ಅವಾಗ ಒಬ್ರು ಮಾತಾಡಿಲ್ಲ.
ಆವಾಗ ನಾವು ಮನವಿ ಇದು ಕೊಟ್ಟಿದ್ದೀವಿ ಸೋನಿಯಾ ಗಾಂಧಿ ಅವರಿಗೆ ಆ ಕಾಲದಲ್ಲಿ
ಹಾ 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 ಮನವಿ
ಮನವಿ ಕೊಟ್ಟಿದ್ದಾರೆ.
ನಾವು ಕೊಟ್ಟಿದ್ದೀವಿ, ನಾವು ಮನವಿ
ಕೊಟ್ಟಿದ್ದೀರಿ
ಇದೆ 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 ನಾನು ನೋಡಿದ್ದೀನಿ.
ಕೊಟ್ಟಿದ್ದೀವಿ.
ಇದಕ್ಕೆ,
ಹಾಂ,
ಹಾ,
ಬೆಂಗಳೂರು ದೇವನಹಳ್ಳಿ ಏರ್ಪೋರ್ಟ್ಗೆ
ಬ್ಯಾಂಗ್ಳೂರ್ ಏರ್ಪೋರ್ಟ್ಗೆ ಕೊಟ್ಟಿದ್ದೀವಿ.
ಹಲವಾರು ಕೊಟ್ಟಿದ್ದಾರೆ,
ಹಾ ಟಿಪ್ಪು ಸುಲ್ತಾನ್ ಹೆಸರಿಡಬೇಕು ಅಂತ ಮನವಿ ಕೊಟ್ಟಿದ್ದೀರಿ.
ಹಾಂ, ಟಿಪ್ಪು ಸುಲ್ತಾನ್ ಹೆಸರು ಇಗ್ಬೇಕು ಅಂತ ನಾವು ಮನವಿ ಕೊಟ್ಟಿದ್ದೀವಿ.
ಕರೆಕ್ಟ್ ಅಲ್ಲ,
ಮನವಿ ಕೊಟ್ಟಿದ್ದಾರೆ, ಹೋರಾಟ ಮಾಡಿದ್ದಾರೆ.
ಆವಾಗ ಸೆಂಟ್ರಲ್ನಲ್ಲಿ ಗೌರ್ಮೆಂಟ್ ಕಾಂಗ್ರೆಸ್
ಹಂಗ್ ನೋಡಕ್ ಹೋದ್ರೆ ಒಂದ್ ಲೆಕ್ಕ ಅದು ಕರೆಕ್ಟೇ, ಓಕೆ.
ಅಲ್ಲ, ಹೋರಾಟನೂ ಮಾಡಿದ್ದಾರೆ,
ಹೋರಾಟನೂ ಆಗಿದೆ,
ಆದ್ರೆ ಅಲ್ಲ,
ಹೋರಾಟನೂ ಮಾಡಿದ್ದಾರೆ.
ಹೋರಾಟನೂ
ಬೆಂಗಳೂರು ಕಟ್ಟಿದ್ದು ಕೆಂಪೇಗೌಡರು ಅಂತ ಹೇಳಿ ಕೆಂಪೇಗೌಡರು ಅಲ್ಲ, ನಿಮ್ಮ ನಿಮ್ಮ
ಕೆಂಪೇಗೌಡರು
ಇಬ್ರು ಬಗ್ಗೆನೂ ಗೌರವ ಇದೆ.
ಪ್ರಸ್ತಾಪ ತಪ್ಪು ಅಂತ ಹೇಳ್ತಾ ಇಲ್ಲ ನಾನು, ಪ್ರಸ್ತಾಪ ತಪ್ಪಲ್ಲ.
ನಮ್ಮ ಇಲ್ಲ ಇಲ್ಲ ಅದು ನಿಕ್ಕಿದ್ ನಮ್ಗೆ ಬೇಜಾರಿಲ್ಲ.
ಯಾಕಂದ್ರೆ ಅದು ಒಂದು ಒಂದು ಕಾರಣ ಇತ್ತು ನಿಮಗೆ ದೇವನಹಳ್ಳಿಯಲ್ಲಿ ಅವ್ರು ಹುಟ್ಟಿದ್ದು.
ಕೆಂಪೇಗೌಡ ಅವ್ರದ್ದು ಹೆಸರು ಇಕ್ಕಿದ್ ನಮ್ಗೆ ಬೇಜಾರಿಲ್ಲ.
ಎಸ್ ಎಸ್
ಅಂದ್ರೆ ನಮ್ಮ ಮನವಿ ಇಕ್ಕಿದ್ದೀವಿ ನಾವು.
ಹಾ
ಮಾಡ್ಬೇಕಂದ್ರೆ ಆ ಕಾಲದಲ್ಲಿ ಮಾಡ್ಬೇಕಿತ್ತು.
ಹ್ಮ್
ಈಗ ಏನಕ್ಕೆ? ಈಗ ನೋಡಿ, ಇನ್ನೊಂದು ಮಾತು ನಮ್ಮ ಬ್ರದರ್ ಹೇಳಿದ್ರು, ಏನು ಹೇಳಿದ್ರು, ಟಿಪ್ಪು ಜಯಂತಿ ಜಯಂತಿ ನಮ್ಮ ಮುಸಲ್ಮಾನರಲ್ಲಿ ಹರಾಮು, ನಾವು ಮಾಡಲ್ಲ.
ಹ್ಮ್ ಮಾಡಲ್ಲ, ವ್ಯಕ್ತಿ ಪೂಜೆ ಮಾಡಲ್ಲ.
ಯಾರು ಮುಸಲ್ಮಾನ್ ಹೋಗ್ಬಿಟ್ಟು ಟಿಪ್ಪು ಜಯಂತಿ ವಿಧಾನಸೌಧ ಒಳಗಡೆ ಕರ್ಕೊಂಡು ಹೋಗಿ ಮುಸಲ್ಮಾನರಿಗೆ ತುಂಬಿಸ್ಬಿಟ್ಟು ಜಯಂತಿ ಮಾಡಿ ಅಂತ ನಾವು ಯಾರು ಹೇಳಿಲ್ಲ ಅವ್ರಿಗೆ.
ಹಾ ಹಾ
ಏನಕ್ಕೆ ಮಾಡಿದ್ರು? ಮಾಡ್ಬೇಕಂದ್ರೆ ಟಿಪ್ಪು ಯೂನಿವರ್ಸಿಟಿ ಕಟ್ಬೇಕಿತ್ತು, ಒಂದು ಒಂದು ಟಿಪ್ಪು ಹೆಸರ ಮೇಲೆ ಒಂದು ಕಾಲೇಜ್ ಕಟ್ಬೇಕಿತ್ತು ಅವರು, ಅದು ಕಟ್ಲಿಲ್ಲ.
ಹಾ ಹಾ ಹಾ
ನಮ್ಮನ್ನು ಚಾಕ್ಲೇಟ್, ಇದು ಚಾಕ್ಲೇಟ್ ಮುಸಲ್ಮಾನರಿಗೆ ಒಂದು ಚಾಕ್ಲೇಟು.
ಹಾ ಹ್ಮ್
ಇವಾಗ ಐದ್ ಐದನೇ ಹೆಸರು ಈಗ ಬೇ ಮಾಡ್ಬೇಕಿತ್ತು.
ಹ್ಮ್
ಈಗ ಏನು ಲಾಸ್ಟ್ ಎಂಡಿಂಗ್ ನಲ್ಲಿ ಒಂದು ಮಾತು, ಅದನ್ನು ನಮ್ಮ ಸ್ಪೀಕರ್ಗೆ ಅವ್ರಿಗೆ ಬೇಜಾರಾಗ್ಬಿಟ್ಟಿದ್ದೆ, ಏ ಹೆಸರು ಬೇಡ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಕುಣಿಸ್ತಾ ಇದ್ದಾರೆ ಸ್ಪೀಕರ್ ಅವರು.
ಹ್ಮ್ ಹ್ಮ್
ನಮ್ಮ ಮುಸಲ್ಮಾನ್ ಎಮ್ ಎಲ್ಗಳಿಗೆ ದಮ್ಮಿಲ್ಲ ಕೇಳಕ್ಕೆ.
ಹ್ಮ್
ಯಾರು ಒಬ್ಬ ಹಿಂದೂ ಕೇಳಿದ್ರಲ್ಲ, ಅದು ಅವ್ರಿಗೆ thanks ಹೇಳ್ತೀನಿ ನಾನು.
ಹ್ಮ್
ಟಿಪ್ಪು ಸುಲ್ತಾನ್ ಹೆಸರು ತಗೊಂಡ್ರಲ್ಲ ಅಂತ ಒಂದು thanks ಅವ್ರಿಗೆ ಹೇಳ್ತೀನಿ.
ಹ್ಮ್
ನಮ್ಮ ಮುಸಲ್ಮಾನರಿಗೆ ದಮ್ಮಿಲ್ಲ, ಬೇರೆ ಓಟ್ ತಗೊಂಡು ಹೋಗ್ತಾರೆ, ಇಲ್ಲಿ ಚಮಚ ಆಗ್ಬಿಟ್ಟು ಚಮಚತನ ಮಾಡ್ಕೊಂಡಿರ್ತಾರೆ ಒಂಬತ್ತು ಮೇಳುಗಳು, ಅಷ್ಟೇ ಆಗಿರೋದು.
ಹ್ಮ್
ನಮ್ಮ ಮುಸಲ್ಮಾನಿಗೆ ಯೂಸ್ ಮಾಡಬೇಕು ನಾವು ವೋಟ್ ಬ್ಯಾಂಕು. ಟೂ ತೌಸಂಡ್ ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಬೇಕು ಏನು ನಾವೊಂದು ನಮ್ಮನ್ನು ಇದು ಮಾಡಕ್ಕೆ, ಅಯ್ ಟಿಪ್ಪು ಸುಲ್ತಾನ್ ನಾಮ್ಲೇರ ಹಮ್ ದಾಲಿಂಗೆ ಓಟ್ ಇಸೆ ಹಮೆ ಕರಿಂಗೆ ಅಂತ.
ಹ್ಮ್ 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 ಹಾ ಹ್ಮ್
ಇದು ನಮಗೆ ಬೇರೆ ಆಪ್ಷನ್ ಇಲ್ಲ. ಏನು ಮುಸಲ್ಮಾನು ಹಾಕೋದು ಕಾಂಗ್ರೆಸ್ಗೆ, ನಾನು ಕಾಂಗ್ರೆಸ್ ಹಾಕೋದು ಕಾಂಗ್ರೆಸ್ ಗೊತ್ತಿದೆ.
ಹಾ ಹಾ
ಚಾಕ್ಲೇಟ್ ಕೊಡ್ಬೇಡಿ ನೀವು, ಹಾಕ್ತೀವಿ ಓಟು ನಿಮ್ಗೆ, ನೀವು ಚಾಕ್ಲೇಟ್ ಕೊಡ್ಬೇಡಿ ಮುಸಲ್ಮಾನರಿಗೆ.
ಹಾ ಹಾ
ಮಾಡ್ಬೇಕಂದ್ರೆ ನಮ್ಮ ಸಮಯದ ಎಜುಕೇಶನ್ ನಲ್ಲಿ ಹಿಂದೆ ಇದ್ದಾರೆ, ಬಡವರು ಇದ್ದಾರೆ, ಅದ್ರ ಮೇಲೆ ಮಾಡಿ ಕೆಲಸ.
ಹೌದು, ಕಡು ಬಡವರಿದ್ದಾರೆ.
ಅದೇ ಟಿಪ್ಪು ಸುಲ್ತಾನ್ ಹೆಸರು ತಕೊಂಡು ನೀವು ದೊಡ್ಡ ದೊಡ್ಡ ಕಾಲೇಜ್ಗಳು, ಮೆಡಿಕಲ್ ಕಾಲೇಜು ಎಲ್ಲ ನೋಡಿ ನಮ್ಮ ಇದಕ್ಕೋಸ್ಕರ ಮಾಡಿ, ಮುಸಲ್ಮಾನರಿಗೆ ಅಭಿವೃದ್ಧಿಗೋಸ್ಕರ ಮಾಡಿ.
ಹ್ಮ್ ಹ್ಮ್ ಅಭಿವೃದ್ಧಿಗೆ. ಹ್ಮ್
ಅದು ಮಾಡಲ್ಲ, ಬೇರೆ ಒಂದು ಇಶ್ಯೂ ಎಟ್ಬಿಡ್ತಾರೆ. ಆ ಇಶ್ಯೂ ಬಿಜೆಪಿಗೆ ಬೇಕು, ಆರ್ ಎಸ್ ಎಸ್ಗೆ ಬೇಕು. ಆಮೇಲೆ ಇವರು ಹೊಡೆದಾಡ್ಕೊಂಡು ಫೈಟ್ ಮಾಡೋದು.
ಇದು ಓಟ್ ರಾಜಕಾರಣ, ಓಟ್ಗೋಸ್ಕರ ಮಾಡ್ತಿದ್ದಾರೆ, ಸಮಾಜಕ್ಕಲ್ಲ.
ಇನ್ನೋಸೆಂಟ್ ನಮ್ಮ ನಮ್ಮ ಪೀಪಲ್ಸ್ ರಾಜಕಾರಣ ರಾಜಕಾರಣ ಮಾಡೋದು. ನಮ್ಮ ನೌಜವಾನ್ಗಳು ಬೀದಿಯಲ್ಲಿ ಬಂದು ಸಾಯ್ಬೇಕು, ಅವ್ರಿಗೆ ಗೊತ್ತಾಗಲ್ಲ.
ಹಾ yes, okay okay right right okay.
ಇದು misuse ಮಾಡ್ತಾ ಇದ್ದಾರೆ.